Hi hello guys, welcome back to my YouTube channel Bhoomika vlogಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಏನಿಲ್ಲ ಗಾಯ್ಸ್, ಇದು ನೋಡ್ರಿ ಕೊಬ್ಬರಿ. ಏನಿಲ್ಲ ಗಾಯ್ಸ್, ಸೊ ಹಂಗೆ ರ್ಯಾಂಡಮ್ ಆಗಿ ವ್ಲಾಗ್ ಮಾಡತ್ತೀನಿ ಜಸ್ಟ್ ಹಂಗೆ. ಸೊ ಇವತ್ತೇನು ಸ್ಪೆಷಲ್ ಅಂದ್ರೆ, ಸೊ ನಂದು ಮೇಡಮ್ ಅಂದ್ರೆ ಭರತನಾಟ್ಯಂ ಮೇಡಮ್ ನಮ್ಮ ಕಲಿಸಿದವ್ರು ಇವತ್ತು ನಮ್ಮ ಮನೆಗೆ ಬಂದ ಬರೋರು ಅದಾರ. ಸೊ ಅವ್ರು ಬಂದಮೇಲೆ ಅವ್ರ ಮನೆಗೆ ಹೋಗ್ಬೇಕು, ಯಾಕಂದ್ರೆ ಅವತ್ತು ಮೊನ್ನೆ ಟ್ವೆಂಟಿ ಸೆವೆಂತ್ಗೆ ಬರ್ಡೇ ಆಗೈತಿ. ಸೊ ಅವತ್ತು ಸೆಲೆಬ್ರೇಷನ್ ಮಾಡಿಲ್ಲ ನಾವು, ಅದಕ್ಕೆ ಹಿಂಗೆ ಇವತ್ತು ಮಾಡ್ಬೇಕಂಥೇಳಿ ಅವ್ರ ಮನೆಗೆ ಹೋಗತ್ತೇವೆ ಗಾಯ್ಸ್ ನಾವು. ನೋಡ್ರಿ ಬಂದಾರ, ಇವರೇ ನಮ್ಮ ಮೇಡಮ್.
ಹಾಯ್.
ಹಾಯ್, ಏನು ಮಾಡತ್ತೀರಿ ನೀವು ಇವಾಗ?
ಊಟ ಮಾಡತ್ತೀನಿ. ಮಸ್ತಾಗಿ ಖಾರ ಖಾರ ಮಸ್ತ್ ಚಿಕನ್ ಮಾಡೋದು ನಮ್ಮ ಮಮ್ಮಿ.
ಹೌದಾ?
ಎಸ್.
Thank you.
ಇಲ್ಲಿ ಬಂದ ತಕ್ಷಣ ನಾನು ನೆನಪಿಸಿದ್ದೆ, ನಾ ಚಿಕನ್ ತಿನ್ಬೇಕು ಇವತ್ತು ಅಂತೇಳಿ. ಆದ್ರೆ ಇಲ್ಲಿ ಆಲ್ರೆಡಿ ರೆಡಿನ ಐತಿ.
ಇವ್ರು ಇವಾಗ ಬೆಂಗಳೂರಲ್ಲಿ ವರ್ಕ್ ಮಾಡತ್ತಾರ.
ಆಂಟಿ, ನೀವು ಊಟ ಮಾಡಲ್ಲ?
ಏನು ಮಾಡತ್ತೀರಿ ಅಕ್ಕ ನೀವು?
ಆಕ್ಟಿಂಗ್ ಫೀಲ್ಡ್ ಒಳಗೆ ವರ್ಕ್ ಮಾಡ್ತೀನಿ.
ಹೌದಾ? ಎಷ್ಟು ವರ್ಷ ಆಯ್ತು ರೀ?
ಮುಂಚೆ ಸ್ಟಾರ್ ನಾವು ಏಳೆಂಟು ಸೀರಿಯಲ್ ಮಾಡೀನಿ. ಈಗ ಅಟ್ ಪ್ರೆಸೆಂಟ್ ಉದಯ ಒಳಗೆ ಶಾಂಭವಿ ಸೀರಿಯಲ್ ಮಾಡತ್ತೀನಿ.
ಈಗ ಒಂದು ವರ್ಷ ಆಗೈತೆ.
ಏಳುವರೆಗೆ ಬರ್ತೈತಿ, ಎಲ್ರು ನೋಡ್ರಿ.
All the best.
Thank you.
ನಾನು ನಡಕ್ ಬಿಟ್ಟಿದ್ದೆ ಅಕ್ಕ ವ್ಲಾಗ್ ಮಾಡೋದು, ವಿಡಿಯೋ ಮಾಡೋದು, ಮತ್ತು ಇವಾಗ ಜಸ್ಟ್ ಈಗ ಚಾಲು ಮಾಡಾಕತ್ತೀನಿ.
ಹೌದಾ? ಅಯ್ಯೋ, ನಾನು ಫೋರ್ ಫೈವ್ ಮಂತ್ಸ್ ಬಿಟ್ಟಿದ್ದೆ, ನಂದು ಐಫೋನ್ ಕಳ್ದಿತ್ತು.
ಹಾಂ, ಹೆಂಗೆ ಕಳ್ದಿತ್ತಕ್ಕ ನಿನ್ನ ರೊಟ್ಟಿ?
ಹ್ಮ್
ಏ ಸಾರಿ ಸಾರಿ,
ಹ್ಞೂ, ರೊಟ್ಟಿ ಕಳ್ದಿತ್ತು,
ಪಲ್ಯ ಹೆಂಗೆ ಕಳ್ದಿತ್ತ?
ರೊಟ್ಟಿ ತಿಂದು ಕಳೆದಿತ್ತು.
ಪಲ್ಯ ಕಳ್ದಿತ್ತು,
ರೊಟ್ಟಿ ತಿಂದು ಕಳೆದಿತ್ತು ಕಳಿತ್ತು.
ತಿಂದೆ ಒಳಗೆ ಹೋಗಿ ಕಳಿತು.
Phone phone
phone actually shooting ಹೋಗಿದ್ನಲ್ಲ, ಅಲ್ಲಿ ಡ್ಯಾಶ್ ಬೋರ್ಡ್ನಾಗ ಇಟ್ಟಿದ್ದೆ. ಯಾರೋ ಬೇಕಂತಾನೆ ತೆಗೆದಿಟ್ಟಿರೋದು, ಪ್ಲಾನ್ ಮಾಡೇ ತೆಗೆದಿಟ್ಟಿದ್ರು ಅನ್ಸತ್ತ.
ಹಾಂ,
ಆಮೇಲೆ ಗುಲ್ಬರ್ಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಐಫೋನ್ ತೊಗೊಂಬಂದಿನಿ.
ಅಷ್ಟು ದೂರ?
ಹೌದಾ, ಅಲ್ಲಿಂದ ಕಾಲ್ ಬಂತ, ಕಂಪ್ಲೇಂಟ್ ಕೊಟ್ಟಿದ್ದೆ ನಾ.
ಹಾಂ ಹಾಂ,
ನನ್ನ ಇನ್ಸ್ಟಾ ನೇಮ್ ಯಶ್ವಿ ಸುಕನ್ಯಾ.
ನೋಡ್ರಿ ಇವ್ರದ್ದು ಇನ್ಸ್ಟಾ ನೇಮ್. ಸೊ ಇವಾಗ ಇವ್ರು ಊಟ ಮಾಡತ್ತಾರ, ಊಟ ಮಾಡಿದ ಕೂಡಲೇ ಇವ್ರ ಮನೆಗೆ ಹೋಗ್ತೇವೆ ಗಾಯ್ಸ್. ಸೊ ಈಗ ಹೋಗತ್ತೀವಿ, ಅಕ್ಕ ಬ್ಯಾಂಕ್ ಒಳಗೆ ಹೋಗ್ಯಾಳ, ನಾವು ಕುಂತೇವಿ. ಅಣ್ಣ ಹೆಲ್ಮೆಟ್ ಎಲ್ಲಿ ಇಟ್ಟಾನ ಅನ್ನೋದು ಯೋಚನೆ ಮಾಡ್ಕೊಂತ ಕುಂತಾನ. ಆ ಅಣ್ಣನ ಹೆಲ್ಮೆಟ್ ಎಲ್ಲ ಇಟ್ಟಾನ ಅನ್ನೋದ ನೆನಪಿಲ್ಲ ಅವನಿಗೆ, ಈಗ ಯೋಚನೆ ಮಾಡತ್ತಾನ, ಗೊತ್ತಾತಿಲ್ಲ.
ಯಾರೋ ಎಸ್ಕೇಪ್ ಮಾಡಿದ್ರು. ಎಸ್ಕೇಪ್ ಆಗೈತೆ ಹೆಲ್ಮೆಟ್. ಹೆಲ್ಮೆಟ್ ಎಸ್ಕೇಪ್ ಆಗಿದೆ ನಂದು.
ಹೌದಾ? ಕಾಲ್ ಅದು ಕಾಲ್ ಮಾಡೋಣ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋಣ ಬಾ.
ಇಲ್ಲೇ ಪೊಲೀಸ್ ಸ್ಟೇಷನ್ ಇದೆ, ಪೊಲೀಸ್ ಸ್ಟೇಷನ್.
ಹಾಂ ಹೌದಲ್ಲ, ಇಲ್ಲೇ ಐತಿ ಪೊಲೀಸ್ ಸ್ಟೇಷನ್ ಇದು. ಹೌದು, ಇದು ಕೊಟ್ಟು ಬರೋ ನಡಿಯಣ್ಣ.
ಹಾ, ನಡಿಯಪ್ಪ, ಹೋಗಿ.
ಸೊ ಹೆಲ್ಮೆಟ್ ಹುಡುಕಿ ಕೇಕ್ ತಗೊಂಡ ಹೋಗೋದು ಇವ್ರ ಊರಿಗೆ. ಗಾಯ್ಸ್ ಇವ್ರು ಕೇಕ್ ಅದು ತೊಗೊಂಡು ಬಂದ ಇವ್ರ ಮನೆಗೆ ಬಂದೇವ್ರಿ. ಅಕ್ಕ ರೆಡಿ ಆಗತ್ತಾಳ ನೋಡ್ರಿ ಗಾಯ್ಸ್ ಇವಾಗ.
ಕತ್ತಲಾಗಿ ತೋರಿಸ್ತೀರಲ್ಲ.
ಚಂದ ಐತೆ ನೋಡಿ ಡ್ರೆಸ್.
ಚಲೋ ಐತಿ.
ಹಾಂ.
ಇದೇ ಬೇರೆ, ಅದೇ ಬೇರೆ.
ನೋಡ್ರಿ ಗೈಸ್, ಎಷ್ಟು ದೊಡ್ಡ ದೊಡ್ಡ ಕಣ್ಣು ಮಾಡಿ ಕಾಜಲ್ ಐಲೈನರ್ ಹಚ್ಕೊಳತ್ತಾಳ ನಮ್ಮ ಮೇಡಮ್.
ಮ್ಯಾಲೆ ಕೆಳಗೆ ಎರಡು ಕಡೆ ಹಚ್ತೇನೆ.
ಫೈವ್ ಮಿನಿಟ್ಸ್ ಪಾಟ ಪಾಟ ಅಂತ ರೆಡಿ ಆದ್ಲ ನೋಡ್ರಿ ಅಕ್ಕ.
Yes, I'm ready.
ಹ್ಞೂ, ಇಯರಿಂಗ್ಸ್ ಹಾಕೋಕ್ಕ. ಸೊ ಇವಾಗ ಬರ್ಡೇ ಸೆಲೆಬ್ರೇಷನ್ ಮಾಡತ್ತೀವಿ.
ಹಾಂ, ಅದು ಮರ್ತಿದ್ದೆ ನಾನು.
ಏನಿಲ್ಲ, ಸಿಂಪಲ್ ಸೆಲೆಬ್ರೇಷನ್. ಅಕ್ಕ ಬರೋದ ಗೊತ್ತಿರಲಿಲ್ಲ ನನಗೆ, ಅಣ್ಣ ಹೇಳಿದ. ತುರ್ಬಾ ಕುಂತೀಯಾ?
ಇಲ್ಲ ಇಲ್ಲ, ಬಿಡ್ತೇನೆ.
ಹ್ಞೂ
ಓಕೆ, ಇರ್ಲಿ.
ಹ್ಞೂ ಚಂದ ಕಾಣತ್ತಾಳ ನೋಡ್ರಿ ಫೈನಲ್ ಲುಕ್ ನೋಡ್ರಿ.
ಫೈನಲ್
ಸ್ಟಿಕ್ಕರ್ ಬೇಡ.
ಇಷ್ಟ.
ಕೂದ್ಲ ನೋಡ್ರಿ, ಗುಂಗುರ್ ಗತೆ ಮಾಡ್ಕೊಂಡಾಳ ಚೌರಿ ಕೂದ್ಲ ಅಕ್ಕ.
ತುರ್ಬಾ ಹಾಕಿದ್ದೆ, ಸ್ವಲ್ಪ ಕರ್ಲ್ ಆಗ್ಲಿ ಅಂತೇಳಿ.
ಹಾಂ, ಚಂದ ಕಾಣೈತಿ ನಡಿ.
ಹ್ಞೂ, ಬೇಡಲ್ಲ ಡಾಟ ಬೇಡ ತಗೋ.
ಸೊ ಬರ್ರಿ ಪಟ ಪಟ ಅಂತ birthday celebration ಮಾಡಿಬಿಡೋಣ. ಹ್ಞೂ
ಇಷ್ಟ ವಿಡಿಯೋನಾಗ ಚಂದ ಕಾಣ್.
ಆರ್ಟಿಸ್ಟ್ ದೀಪ ಹಚ್ಚಾತಾರ್ರಿ, ಒಳ್ಳೇದಾಗಲಿ.
Thank you so much Bhuma.
Welcome.
ನಿಮ್ದು ಯೂಟ್ಯೂಬ್ ಚಾನಲು ಮಸ್ತಾಗಿ ಚೆನ್ನಾಗಿ ಓಡಲಿ. ಈ ಗಣೇಶ ನಿನಗೆ ಒಳ್ಳೆ ಇಂಪ್ರೂವ್ ತಂದು ಕೊಡಲಿ.
Thank you. Thank you. Ganappa ನೋಡ್ರಿ ಎಷ್ಟು ಕ್ಯೂಟ್ ಐತಿ. ಓ
ಯೂಟ್ಯೂಬ್ ಚಾನಲ್ ಒಳ್ಳೆ ರೀತಿ ಬೆಳೀಲಿ, ಎಲ್ಲರೂ ಸಪೋರ್ಟ್ ಮಾಡ್ರಿ ನಮ್ಮ ಭೂಮಾಗ.
Thank you. ಇವ್ರ ಮಮ್ಮಿ ನೋಡ್ರಿ ಇವರು. Hi aunty. Cake cut ಮಾಡತ್ತೀವಿ. ಕೇಕ್ ಫ್ರಿಜ್ ಒಳಗೆ ತಂದಿಟ್ಟಿದ್ವಿ ಗೈಸ್ ನಾವು.
ಪೀಸ್ ಹಾಕ್ಲೇನು?
ಸೈಡ್ ಸೈಡ್ ಸೈಡ್. ಹಾಂ, ಇಡ್ಲಿ. ಟ್ಯಾಟು ಕಾಣುವಲ್ದು ಬಟ್ ಇಲ್ಲಿ.
ಈ ಕಡೆ ಐತೆ ಹಂಗಾರೆ, ಹಿಂಗೆ ಮಾಡ್ಲೆ ಚಲೋ ಕಾಣ್ತೈತಿ ಹಿಂಗು.
ಹಾಂ ಹಾಂ ಹಾಂ.
ಇನ್ನ ಏನೇನೋ ಬಿಟ್ಟ ಬಿಡ್ದಾಳ ಆಕಿ ಎಲ್ಲ ಕಡೆ ಏನೇನು ಮಾಡಿದ್ದೆಲ್ಲ.
ಹ್ಮ್
ಯಾವ್ದ್ರಿ <laughs> ನೀವು ನೋಡ್ತೀರಿ?
ನವೀನ ನೋಡ್.
ಸೊ ಈಗ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡುವ.
ಸರಿ ನಿಲ್ಲವ್ರಿ.
ಸ್ಟಿಕ್ಕರ್ ಏನು ಗಮ್ ಹಚ್ಬಿಡ್ತಾರಪ್ಪ ಇದು. ಯಾವ ಥರ ಆಯ್ತು ನೋಡ್ರಿ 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 ನೋಡ್ರಿ.
ನಾವು
ಆಕ್ಟರ್ ಅಕ್ ಸುಕ್ಕು ಅಕ್
ಇನ್ನೂ ತೋರಿಸಿಲ್ಲ ನೀವು. ಛೇ ಮಾರಾಯಣ, ಕಡ್ಡಿ ಬಿಡಿಗೆ ಎಲ್ಲೈತೆ?
ಆಕ್ಟರ್ ಸುಕ್ಕು ನಿನ್ ಕಿಶ್ಯಾಗ
ಇಲ್ಲೇ ಐತೆ.
ಕಡ್ಡಿ ಬಿಡಿ, ನಾನು ಬತ್ತಿ ಬಿಡ್ತೀನಿ.
ಕಡಿಬಿಡಿ ಇಲ್ಲೇ ಐತೆ. ಕಡಿಬಿಡಿ ಇಲ್ಲೇ ಐತೆ.
ಅದು ತೆಗಿಲ್ಲ ಅದಕ್ಕೆ ಇದ್ರಾಗಿಂದ.
ನಾ ಎಲ್ಲ ರೆಡಿ ಇಟ್ಟರು, ನಾ ಮಾಡಿದೆ ಹೋಗ.
ನಾ ಈಗ ರೆಡಿ
ರೆಡಿ ನೀವು ಮಾಡ್ಬೇಕೆ ನಾ ಮಾಡ್ಬೇಕು?
ನೀ ಅಲ್ಲ, ನೀ ಅಲ್ಪಟ್ಟೆ, ನೀ ಅಲ್ಪಟ್ಟೆ,
ಮಾಡತ್ತಿದ್ವಿ.
ಹಾಂ ಹಾಂ, ಪಾಪಕ್ಕೆ ವಿಲಾಗ್ ಲೈಫ್ ಬಿಸಿ ಅದಾಳ ಆಕೆ.
ನೀ ಬಡ್ಡೆ ಗೇರ್ಲ.
ಈಗೆಲ್ಲ ಇದು ಮಾಡ್ತಾಳ ಎಲ್ಲ.
ಮುಗಿದ್ರು ಇನ್ನೂ ಕೇಕ್ ಕಟ್ ಮಾಡೋದು ಮುಗಿತಿಲ್ಲ ಇವ್ರದ್ದು. ನಾಳೆನೂ ಇದೆ ಅಂತೆ ಇನ್ನೂ ಟೂ ಕೇಕ್.
ನಾಳೆ ಮಂದಿ ಸೆಲೆಬ್ರೇಟ್ ಮಾಡೋರದಾರ.
ಈಗ ನಾಳೆ ಮಾಡಾರಂತೆ ನಾಳೆ ಶಾಮುಶ್ರೆಲ್ಲ ಅಂದ್ ಮಾಡ್ಯಾರ, ಇಡೀ ಟೀಮ ಮಾಡಿದಕ್ಕಿದ.
ಸೀರಿಯಲ್ದವ್ರು ಮಾಡಿದ್ದಾರೆ ಆಲ್ರೆಡಿ, ಇವಾಗ ಮತ್ತು
ಮಾಡೈತಿ, ಅದ ಎಡಿಟ್ ಮಾಡಾಕ ಟೈಮ್ ಸಿಕ್ಕಿಲ್ಲ ನಂಗೆ ಇನ್ನು.
ಈಗ ನಾಳೆ
ಮಾಡ್ತಾರಂತೆ ನಾಳೆ.
ಯಾರ ತರ್ತ ಹೇಳು?
ತಮ್ಮ ಚಳಿ.
ಹ್ಮ್, ಇದಾಗ
Happy birthday to you, happy birthday to you, happy birthday to you Sukanya, happy birthday to you.
Birthday to you, happy birthday to you, happy birthday to you dear Sukanya, birthday to you. Us
Thank you, thank you ಎಲ್ಲರಿಗೂ.
welcome.
Next time
Next cake cut ಮಾಡ್ರಿ.
ಕಟ್ ಮಾಡಲಿ.
cut ಮಾಡು.
ಅಣ್ಣ ಪ್ಯಾಕ್ ಮಾಡತ್ತಾನ, ಅದು ಇಟ್ಕೊಂತಾನಂತ.
Happy birthday to me, happy birthday to me.
To you.
Yes.
ಅಯ್ಯೋ,
ಎಸ್,
ಗ್ಲಾಸ್
ಆಂಟಿ ನೀರು ಬೀಳಿಸಿದ್ರು.
ಗಣಪತಿ ಗಿಡ. ಹಾ, ಗಣಪತಿ ಜೊತೆ ಬರ್ಡೇ ಮಾಡ್ಕೊಳತ್ತಂದ್ರೆ ನಂಗೆ ಸುಮ್ಮ ತಿನ್ನಿಸ್.
ಹೌದೌದು. ಎಸ್ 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 ಎಸ್
ಗಣಪತಿ ತೆಳಗದ ತೆಳಗದ ಗಣಪತಿ.
ತಿನ್ನಿಸ್ಬಿಡು ಗಣಪತಿಗೆ. ಆ ಮಾಡ, ದೊಡ್ಡ ಗಣಪತಿಗೆ ಫಸ್ಟ್ ತಿನ್ನಿಸ್.
ಆ ಫೋಟೋ ತೆಗ್ಯಾಕ ಮ್ಯಾಗ ಹಿಡಿ, ತೆಳಗ ತಿನ್ನಿಸ್.
ಎಸ್ ತಿನ್ಸಿದೆ.
ಫೋಟೋ ತೆಗ್ಯಾಕಷ್ಟ ಮ್ಯಾಗ ಹಿಡಿ.
Yes, thank you Ganappa.
ಡಬ್ಬಿ ಇಲ್ಲ.
Thank you,
Happy birthday actor Sukanya ಅಕ್ಕ ಅವರೇ.
thank you.
ಐ ಅಹೋ ಅಣ್ಣ, ಹಂಗೆ ಯಾಕೆ ಮಾಡತ್ತಿ?
ತಗೊಂಡೇ ಮಾಡೋದು
ನೋಡ್ದ ಎಷ್ಟು ಹೊಲಸದ.
ಹಾಗೆ ವಿಲಾಗಿಗೆ ಬೇಕಾಗಿತ್ತದ.
ತಿನ್ನಾಕ ತಗೊಳತ್ತಿದ್ದೇನ, ಈಗ ಗೊತ್ತಾ ತಗೋ ನನಗೆ.
ಈಗ ಹಚ್ಚಾತೀನಿ ನಾನು, ಅದು ಕರೆಕ್ಟ್ ಹೇಳ ತೆಗಿತು.
ಕೇಕ್ ಕಟ್ ಮಾಡಾಯಿತು, ಎಲ್ಲರಿಗೂ ಕೇಕ್ ಕೊಡ್ತಿದ್ದಾಳೆ ಅಕ್ಕ ಇವಾಗ.
ಕ್ರೀಮ್ ತಯಾರಕ ಕೊಟ್ಟಿದ್ದೇನ ನಾನು, ಕೇಕ್ ಹಾಕೊಡ ಮತ್ತೆ
ನೋಡಿ ಇಲ್ಲಿ, ಇದು ನಾನು ಗಿಫ್ಟ್ ಕೊಟ್ಟಿದ್ದು ಇದು.
ಇದ್ರೊಳಗ. ಹಾ ಹಾ
ಅವಿ ಹ್ಯಾಪಿ ಬಾದ ಪೂಪು.
ಹ್ಮ್ ಏನು ಅಂದೇನ, ನಾ ಇವತ್ತ ಹೋಗ್ಬೇಕು.
ಹೌದು.
ಎಲ್ಲ ರೋಡ್ ಖಾಲಿ ಆಗೈತಿ, ಬಟ್ ವಿ ಐ ಪಿ ಅಂತ ಒಂದು ಫ್ಲೈಓವರ್ ಮಾಡಿದಾರೆ.
ಹ್ಮ್ ನಾಳೆ ಎಲ್ಲ ಬಂದ್ಬರ್ತಾವ ಬೆಳಗ್ಗೆ.
ಏನ ಡಾಕ್ಟರ್ ಅದಾರ ನೋಡ್ರಿ, ಏನಾದ್ರು ಆರಾಮಿದ್ರ ಹೇಳ್ರಿ ಅವನಿಗೆ, ಕಾಂಟ್ಯಾಕ್ಟ್ ಮಾಡ್ರಿ, ಕಾಂಟ್ಯಾಕ್ಟ್ ನಂಬರ್ ಹಾಕ್ತೇನೆ ನೋಡ್ರಿ guys.
Yes, I am Raghavan Gavir from Anava.
ಈಗ ಟೈಮ್ ಎಷ್ಟಾತ ಸುಕನ್ಯಾ?
ಹ್ಮ್ ಏನಮ್ಮ?
ಟೈಮ್ ಏಳುವರೆ ಬಸ್ ಹಾಕಿದ್ವು.
ಬಾಯ್ ಬಾಯ್, ನಾವು ಹೋಗ್ತೇವಿ.
ಹ್ಮ್
ಹೋಗಿ ಅಡುಗೆ ಮಾಡ್ಬೇಕು. ಪನ್ನೀರ್ ಅಷ್ಟ ಮಾಡಿದ್ವಿ, ಅನ್ನ ಆಗಲ್ಲ.
ಹ್ಮ್ ಹ್ಮ್ ಎಸ್ ಎಸ್.
ಏನ ಗುಸು ಗುಸು ಮಾತಾಡತ್ತಾರ ನೋಡ್ರಿ ಗಾಯ್ಸ್. ಸೊ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ ಜಸ್ಟ್ ಕುಂತೇವು ನೋಡ್ರಿ ಗಾಯ್ಸ್, ಹಂಗೆ ಹೊರಗಡೆ ಮಾತಾಡ್ಕೊಂತ.
ವಿದೌಟ್ ಮೇಕಪ್ ತೋರಿಸ್ತೇನೆ ನಾನು.
ಹ್ಞೂ ನಾನು ಮೇಕಪ್ ಆಗಿಲ್ಲ ಗಾಯ್ಸ್, ಐಲೈನರ್ ಲಿಪ್ಸ್ಟಿಕ್ ಅಷ್ಟ.
ಹ್ಮ್ ಇದು ಹೈಲೈಟ್ ಕಾಣೋದು.
ಸೊ ಗೈಸ್, ಈಗ ಊಟ ಮಾಡತ್ತೀವಿ. ಅಕ್ಕ ಹೊಕ್ಕಾಳ ಬೆಂಗ್ಳೂರ್ಗೆ. ಬಾಯ್ ಅಕ್ಕ, happy journey in advance.
Thank you so much. ಕಳ್ಸೋದ್ರಾಗ ನಿಂತಾಳ ನೋಡ್ರಿ.
ನೀವು ಹೋಗೋದ್ರೊಳಗೆ ನಿಂತೀರಿ. ಸೊ ಈಗ ಊಟ ಮಾಡಿ ಹೋಗ್ಬೇಕು ಬಸ್ ಹತ್ತಿ.
ಈ ಸಾಂಬಾರು ಹಾಕ್ಬೇಕು ನೋಡಿ, ಅನ್ನ ಇಟ್ಟಿಟ್ಟು ನೋಡತ್ತಿ.
ಅನ್ನ ಐತ್ರಿಪ್ಪ, ಜಾಸ್ತಿ ಆತು.
ಡಯಟ್ ಮಾಡತ್ತ ಹಾಕಿ.
ಡಯಟಲ್ಲಿದ್ದಕ್ಕ ಒಂದೆರಡು ದಿನ ವಾಕಿಂಗಿಗೆ ಹೋಗ್ತೇನೆ.
ಮತ್ತೆ ಬೇಕಾದ್ರೆ ಹಾಕೋ.
ಯಪ್ಪ ಹೋಗ್ಬಾ, happy journey.
Bye bye.
Bye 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 aunty.
ಇದು ಇಟ್ಕೊಂಡಿಲ್ಲ.
So ಹೋಗತ್ತೆ ಗೈಸ್ ಈಗ ಬಸ್ ಹತ್ತಿ. ಬ್ಯಾಗ್ ಇಲ್ಲಿ ನಾ ಒಂದು ಹಾಕೇನಿ, ಇದೊಂದು ಇದೊಂದು.
ಎಲ್ಲ ಕಡೆ ಹಾಡ್ಕೊಂತ ಹೋಗ್ತಾರ ಅವ್ರ ಗಣೇಶ.
ಇಲ್ಲಿ ನೋಡ್ರಿ ಗಾಯ್ಸ್, ದೇವ
ಹಿಂಗೆ ಎಲ್ಲಾ ಮನೆ ಮನೆಗೂ ಹಾರ್ಕೊಂತ ಹೋಗ್ತಾರ ಹಿಂಗ ಇವ್ರ.
ಇವ್ರು ಎಲ್ಲ ಮನೆಗೂ ಹೋಗ್ತಾರ ಅಂತ ನೋಡ್ರಿ ಗಾಯ್ಸ್. ಹಾ ಹಾ
ಎಲ್ಲಾ ಮನೆಗೂ ಹಾರ್ಕೊಂತ ಹೋಗ್ತಾರ ಹಿಂಗ ಅವ್ರ. ಅರೆ, ಎಲ್ಲಾ ಗಣೇಶ ನೋಡ್ದಂಗೂ ಆಯ್ತಾ, ಹಾಡ್ದಂಗೂ ಆಯ್ತು. ಮಂಗಳಾರತಿ ಹಿಂಗ ಅಕ್ಕಿ ಕಾಳು ಒಗದ್ ಹೋಗ್ತಾರೆ ಎಲ್ಲಾ ಮನೆಗೂ.
ನಮ್ಮ ಕಡೆ ಇಲ್ಲಪ್ಪ. ಮಸ್ತ್ ಅನ್ಸಾತೈತ್ ನೋಡ್ರಿ ಅದು ಕೇಳಿಸ್ಕೊಡ್ಲೆ. ಸೊ ಈಗ ಹೋಗಾತೇವ್, ಬಾಯ್ ಗೈಸ್.
ಈಗ ನೆಕ್ಸ್ಟ್ ಮನೆಗೆ ಹೋದ್ರಿ ಈಗ ಅವ್ರ.
ಸೊ ಬಸ್ ಬರ್ಲಿಲ್ಲ, ಅದಕ್ಕ ಇವ್ರ ಕಡೆಯಿಂದ ಡ್ರಾಪ್ ಕೇಳ್ಕೊಂಡ ಹೋಗತ್ತೇವ್ ನೋಡ್ರಿ ಗಾಯ್ಸ್.
ಹೌದೌದು.
ನೋಡ್ರಿ, ಇದು ನಮ್ಮೂರು ಲೈಟಿಂದ ಹೆಂಗ್ ಮಾಡಿದಾರ ಲೈಟ್ ಅದು ಹಾಗೆ. ಈಗ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಕ್ಕಾಗ್ ಬಿಡ್ಬೇಕು ಗೈಸ್. ಅಕ್ಕಾಗ್ ಬಿಟ್ಟು ನಾವು ನಮ್ಮ ಮನೆ ಕಡೆ ಹೋಗುವುದು. ಅಮ್ಮ ರಸ್ತೆ ನೋಡ್ರಿ ಇಲ್ಲಿ ಚಿಕ್ಕಡ. ಈಗ ಸ್ಟೇಷನಿಗೆ ಬಂದೇವಿ. ಆ ಅಕ್ಕ ಮತ್ತೆ ರಿಪೀಟ್ ಮನೆಗೆ ಹೋಗತ್ತಾಳ. ಯಾಕಕ್ಕ?
ಇಲ್ಲ, ನಮ್ಮ ಮಮ್ಮಿಗೆ ಭಾಳ ಒಂಥರ ಬೇಜಾರಾಗತ್ತೆ, ಹಳಲ ಆಗತ್ತೈತೆ ಅವ್ರಿಗೆ, ದುಃಖ ಆಗತೈತೆ ಒಂಥರ. ಹಿಂಗೆ ಬಂದೀನಿ ಒಂದೇ ತಾಸ್ನಾಗ ಮತ್ತೆ ಹೊಂಟೀನಿ, ಒಂಥರ ಗೆಸ್ಟ್ ಬಂದಂಗೆ ಆಗತ್ತೈತಲ್ಲ ಅವ್ರಿಗೆ.
ಹಾ,
ಭಾಳ ಬೇಜಾರಿಂದ ಮಾತಾಡತ್ತಿದ್ರ. ಸೊ ನನಗೂ ಒಂಥರ ಆಗತ್ತಿತ್ತ, ನಾಳೆ ಒಂದು ದಿನ ಲೀವ್ ತೊಗೊಂಡ್ರೆ ಆಯ್ತು ಬಿಡ ಅಂತೇಳಿ ಹೊಂಟೀನಿ ಈಗ. ಮತ್ತು ಮನೆಗೆ ಹೋಗಿ ನಾಳೆ ನಾಳೆ ಬೆಳಗ್ಗೆ ಮತ್ತೆ ಈಗ ಟ್ರೈನ್ ಹತ್ತೀನಿ.
ಮತ್ ಯಾವಾಗ ಬರ್ತೀರಿ ಹೋದ್ರ?
ಮತ್ತು ಬೆಂಗ್ಳೂರಿಗೆ ಹೋದ್ರೆ ಅದೇ ಯಾವಾಗ ಬರ್ತೀನಂತನೂ ಗೊತ್ತಾಗಲ್ಲ.
ಈಗ ಬೆಂಗ್ಳೂರ್ಗೆ ಹೋದ್ರ ಯಾವಾಗ ಬರ್?
ನಾಲ್ಕು ತಿಂಗ್ಳು ಬಿಟ್ಟು ಬರ್ತೀನೋ, ಮುಂದಿನ ವರ್ಷ ಬರ್ತೀನೋ, ನನ್ಗೆ ಗ್ಯಾರಂಟಿನೇ ಇರಲ್ಲ.
ಸೊ ಅದಕ್ಕೆ
ಅದಕ್ಕೆ ಪಾಪ ನಮ್ಮ ಮಮ್ಮಿಗೆ ಬೇಜಾರು ಆಗತೈತೆ, ಅದಕ್ಕೆ ಮನೆಗೆ ಹೊಂಟೀನಿ.
ಎಷ್ಟಿದ್ರು ಹೆತ್ತ ಕರಳಲ್ಲ, ಸೊ ಅದಕ್ಕೆ ಪಾಪ.
ಹಾಂ, ಎಸ್.
ಸೊ ಅವ್ರ ಮ ನಮ್ಮ ಪಪ್ಪಾರೇ ಬಂದಾರ, ಈಗ ಅಕ್ಕಾಗ ಬಿಡಾಕ ಹೋಗ್ತಾರ ಮನೆಗೆ, ನಾನು ನಮ್ಮ ಮನೆಗೆ ಹೋಗ್ತೀನಿ.
ಹಾಯ್ ಅಬ್ಬು ಗಾಯ್ಸ್, ನಾನು ಮನೆಗೆ ಹೋಗ್ತಿದ್ದೀನಿ.
ಮನೆಗೆ ಹೋಗಿ ಹುಷಾರಾಗು, ಸಿಗುವ ಮತ್ತೆ, ಬಾಯ್.
ಬಾಯ್ ಬೊಮ್ಮ.
ಸೊ ಇವಾಗ ಬಂದೆ ಗಾಯ್ಸ್, ಜಸ್ಟ್ ನಡ್ಕೊಂಡು ಬಂದೆ ಬಸ್ ಸ್ಟ್ಯಾಂಡ್ ಕಡೆಯಿಂದ. ಅಲ್ಲೇ ನಮ್ಮ ಪಪ್ಪಾರ ಅಕ್ಕಾಗ ಮನೆ ಕಡೆ ಬಿಡಾಕ ಹೋದ್ರು, ನಾನಿಲ್ಲಿ ನಾ ಮತ್ತೆ ಎಲ್ಲಿ ಹೋಗೋದು ಅಂಥೇಳಿ ಇಲ್ಲೇ ಮನೆ ಕಡೆ ಬಂದೆ ಗಾಯ್ಸ್. ಸೊ ನಡ್ಕೊಂಡು ಬರೋ ಮಟ್ಟ ಸಾಕ ಸಾಕಾಯ್ತು.
ಊಟ ಅಂತೂ ಮಾಡ್ಕೊಂಡು ಬಂದಿದ್ದೈತಿ. ಏನಿದ್ರು ಇವಾಗ ಫ್ರೆಶ್ ಅಪ್ ಆಗಿ ಜಸ್ಟ್ ಮಕ್ಕೊಂಡು ಬಿಡೋದು. ಸೊ ಇವತ್ತಿನ ಬ್ಲಾಗ್ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಹೊಡೆಯೋದು ಮಾಡಿ ಮರಿಬ್ಯಾಡ್ರಿ ಗೈಸ್. ಸಿಗುವ ಮತ್ತೆ ಇನ್ನೂ ಹೆಚ್ಚು ವಿಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಗೈಸ್, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್ ಪ್ಲೀಸ್. ಸಿಗುವ ಮತ್ತೆ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಎಂಡ್ ಮಾಡತ್ತೀನಿ ಗಾಯ್ಸ್.